ಹಾಸನ್ ವಿರುದ್ಧ ರಾಜ್ಯಾದ್ಯಂತ ಭುಗಿಲೆದ್ದ ಆಕ್ರೋಶ. ಬೆಂಗಳೂರು, ಮೈಸೂರು ಸೇರಿ ಹಲವೆಡೆ ನಟನ ವಿರುದ್ಧ ಕಿಡಿ. ಕಮಲ್ ಹಾಸನ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಕನ್ನಡಿಗರ ಪ್ರತಿಭಟನೆ. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರೊಟೆಸ್ಟ್. ಕಮಲ್ ಹಾಸನ್ ವಿರುದ್ಧ ಕ್ರಮಕ್ಕೆ ಕನ್ನಡ ಪರ ಸಂಘಟನೆಗಳ ಹೋರಾಟ. ಕಮಲ್ ಹಾಸನ್ ದುರಹಂಕಾರಿ, ಅವನಿಗೂ ಕನ್ನಡಕ್ಕೂ ಸಂಬಂಧ ಇಲ್ಲ. ಕಮಲ್ ಹಾಸನ್ ಕಡ್ಡಾಯವಾಗಿ ಕನ್ನಡಿಗರ ಮುಂದೆ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ವಿರುದ್ಧ ಹೋರಾಟಗಾರ ವಾಟಾಳ್ ನಾಗರಾಜ್ ವಾಗ್ದಾಳಿ. ಸೊ ನಾನೀಗ ವಾಟಾಳ್ ನಾಗರಾಜ್ ಬಗ್ಗೆ ಮಾತಾಡ್ಬೇಕು. ನಿನಗೆ ವಾಟಾಳ್ ನಾಗರಾಜ್ ಗೊತ್ತಿರಬಹುದು, ಕನ್ನಡದ ಕೆಚ್ಚದೆಯ ಹೋರಾಟಗಾರ. ಅವರು ಕಾಲ್ಧೂಳಿಗೂ ನೀನು ಸಮ ಇಲ್ಲ. ಕನ್ನಡದ ಬಗ್ಗೆ ಮಾತನಾಡಿರೋ ನಿನ್ನಂತವನನ್ನ ವಾಟಾಳ್ ನಾಗರಾಜು ಕಚ್ಚೆ ಬಿಚ್ಚದೆ ಕಳ್ಸಲ್ಲ. ಬಾ ಇಲ್ಲಿ ಕರ್ನಾಟಕಕ್ಕೆ ವಾಟಾಳ್ ನಾಗರಾಜು ಸೇರಿದಂತೆ ನಮ್ಮ ಕನ್ನಡ ಪರ ಸಂಘಟನೆಗಳಿದಲ್ಲ, ಅವರೆಲ್ಲರೂ ಕೂಡ ಚಾಲೆಂಜ್ ಹಾಕಿ ಹೇಳ್ತೀನಿ, ನಿನ್ನ ಕಚ್ಚೆ ಬಿಚ್ಚಿ ಕಳಿಸ್ತಾರೆ. ಧೈರ್ಯ ಇದ್ರೆ, ದಮ್ಮಿದ್ರೆ ಕರ್ನಾಟಕಕ್ಕೆ ಎಂಟ್ರಿ ಕೊಡೋ ಗುಲ್ಡು ನನ್ನ ಮಗನೇ. ಕನ್ನಡಕ್ಕಾಗಿ ಕನ್ನಡ ಪರ ಹೋರಾಟಗಾರರಾದ ಕರಾವೆ ಪ್ರವೀಣ್ ಶೆಟ್ಟಿ ಇರ್ಬೋದು, ನಾರಾಯಣ್ ಗೌಡ್ರು ಇರ್ಬೋದು, ಶಿವರಾಮೇಗೌಡ್ರು ಇರ್ಬೋದು, ಹೀಗೆ ಹತ್ತು ಹಲವಾರು ಲಕ್ಷ ಜನ ಕನ್ನಡಕ್ಕಾಗಿ ನಮ್ಮ ಕರ್ನಾಟಕದಲ್ಲಿ ಹೋರಾಟ ಮಾಡ್ತಾರೆ, ಹೋರಾಟಗಾರರಿದ್ದಾರೆ. ನೀನು ನೀನ್ ಎಡ ಎಡ್ಬಿಡಂಗಿ ಸಿನಿಮಾ ತಂಗ್ ಆಫ್ ಲೈಫ್ ಇದೆಯಲ್ಲ, ಇದಂತೂ ಕರ್ನಾಟಕದಲ್ಲಿ ಹಿಟ್ಟಾಗುತ್ತೆ ಅಂತ ಕನ್ಸು ಕಾಣ್ಬೇಡ. ಹಿಟ್ಟಾಗ್ಲಿ ಅಂತ ಕನ್ನಡ ನಾಡಿಗೆ ಬಂದು ನಾಟಕ ಆಡೋಕೆ ಹೋದ್ರೆ ಪೊರ್ಕೆ ಸೇವೆ ಫ್ರೀಯಾಗಿ ಸಿಗುತ್ತೆ.
ಕೇಡಿ ಕಮಲಾಸನ್ಗೆ, ಕೇಡಿ ಕಮಲಾಸನ್ಗೆ, ಕೇಡಿ ಕಮಲಾಸನ್ಗೆ, ಕನ್ನಡ ದ್ರೋಹಿ ಕಮಲಾಸನ್ಗೆ. ಮಾತಾಡ್ತೀನಿ.
ಹಾ ಓಕೆ, ಈಗ ಅಲ್ಲಿ ಅಲ್ಲಿ ಹಾಕಿ, ಕೆಳಗಡೆ ಹಾಕ್ಬಿಡಿ ಸರ್. ಕೆಳಗಡೆ ಹಾಕಿ, ಕೆಳಗಡೆ ಹಾಕಿ, ಕೆಳಗಡೆ ಹಾಕಿ, ಕೆಳಗಡೆ ಹಾಕ್ಬಿಡಿ, ಕೆಳಗಡೆ ಹಾಕಿ, ಅದ್ರ ಮೇಲೆ ಫೋಟೋ ಹಾಕಿ, ಫೋಟೋ ಹಾಕಿ, ಫೋಟೋ ಹಾಕಿ.
ಕಮಲಾಸನ್ಗೆ ಭಂಗ, ಕಮಲಾಸನ್ಗೆ ಭಂಗ, ಕಮಲಾಸನ್ಗೆ, ಕಮಲಾಸನ್ಗೆ, ಕಮಲಾಸನ್ಗೆ.
ಕಮಲ್ ಹಾಸನ್ಗೆ ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಕಮಲ್ ಹಾಸನ್ಗೆ, ಕನ್ನಡ ಹೋರಾಟಗಾರರಿಗೆ, ವಾಟಾಳ್ ನಾಗರಾಜ್ ಅವರ ನೇತೃತ್ವದ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಅವರ ನೇತೃತ್ವದ ಹೋರಾಟಕ್ಕೆ, ಕಮಲ್ ಹಾಸನ್ಗೆ.
ಕಮಲ್ ಹಾಸನ್ ಒಬ್ಬ ದುರಾಂಕಾರಿ, ಅವನು ಪೊಂಗ, ಅವನಿಗೂ ಭಾಷೆಗೂ ಸಂಬಂಧವಿಲ್ಲ. ಅದರಲ್ಲೂ ಕನ್ನಡ ಭಾಷೆಯ ಬಗ್ಗೆ ಮಾತನಾಡೋದಕ್ಕೆ ಅವನಿಗೆ ಯಾವ ಅಧಿಕಾರವೂ ಇಲ್ಲ. ಅವನು ತಮಿಳುನಾಡಿನ ಬೆರಕೆ ನಟ, ಅತ್ಯಂತ ಹೀನಾಯಕರವಾದಂಥ ನಟ. ಅವನು ತಮ್ಮ ಪಾರ್ಟಿ ಮಾಡಿದ್ರು, ಅದರಲ್ಲೂ ಅವರು ಮುಂದುವರಿಯೋಕ್ಕಾಗಲಿಲ್ಲ. ಈಗ ಡಿ ಎಂ ಕೆ ಜೊತೆ ಸೇರಿ ಅಲ್ಲಿ ರಾಜ್ಯಸಭೆಗೆ ಬರಬೇಕು ಅಂತೇಳಿ ಬಹಳ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತು ತಮಿಳನ್ನ ತಮಿಳಿನಿಂದ ಕನ್ನಡ ಉದಯ ಆಯಿತು ಅನ್ನುವ ಮಾತೇನಿದೆ ಅಲ್ಲ, ಇದು ಅಕ್ಷಮ್ಯ ಅಪರಾಧ. ಇದು ಬಹಳ ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕಾಗಿದೆ. ಕನ್ನಡಿಗರು ಇಡೀ ರಾಜ್ಯದಲ್ಲಿ ಇದನ್ನ ಅಷ್ಟು ಲಘುವಾಗಿ ತೀರ್ಮಾನ ಮಾಡೋದಾದ್ರೆ ಮುಂದೆ ಪರಭಾಷೆಯವರ ದಬ್ಬಾಳಿಕೆ, ಅವರ ಬಾಯಿ ನಾಲಿಗೆ ಬಾಯಿಗೆ ಬಂದಂಗೆ ಮಾತಾಡೋಕೆ ಶುರು ಮಾಡ್ತಾರೆ. ಕನ್ನಡದ ಗೌರವ, ಕನ್ನಡಿಗರ ಶಕ್ತಿ ಪ್ರದರ್ಶನ ಆಗಬೇಕಾಗಿದೆ. ಈ ಬಗ್ಗೆ ನಾಡಿನ ಸಾಹಿತಿಗಳು, ಪತ್ರಕರ್ತರು, ಹೋರಾಟಗಾರರು ಎಲ್ಲರೂ ಇವತ್ತು ಒಂದೇ ಒಂದು ಕಡೆ ನಿಲ್ಲಬೇಕಾಗಿದೆ, ಒಂದು ಧ್ವನಿಯನ್ನ ಎತ್ತಬೇಕಾಗಿದೆ. ಯಾವ ಕಾರಣಕ್ಕೂ ಕಮಲ್ ಹಾಸನ್ ಹೇಳ್ತಾನೆ ನಾನು ಕ್ಷಮಾಪಣೆ ಕೇಳೋದಿಲ್ಲ ಅಂತ. ಕಮಲ್ ಹಾಸನ್ ಕ್ಷಮಾಪಣೆ ಕೇಳೋವರೆಗೂ ಕರ್ನಾಟಕದಲ್ಲಿ ಭಾರಿ ಹೋರಾಟ ಮಾಡಲೇಬೇಕಾಗತ್ತೆ. ಬರೀ ಕಮಲ್ ಹಾಸನ್ ಚಿತ್ರ ಒಂದೇ ಅಲ್ಲ, ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಕಮಲ್ ಹಾಸನ್ಗೆ ರಾಜ್ಯಸಭೆ ಕೊಡಕೂಡ್ದು. ಕಮಲ್ ಹಾಸನ್ಗೆ ಹೇಳ್ಬೇಕು, ಮೊದಲು ನೀವು ಹೇಳಿರ್ತಕ್ಕಂಥ ಕನ್ನಡದ ಬಗ್ಗೆ ನೀವು ಮಾತಾಡಿರ್ತಕ್ಕಂಥ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನ ಹಿಂದಕ್ಕೆ ಪಡಿಬೇಕು, ಕ್ಷಮಾಪಣೆ ಕೇಳಬೇಕು.